ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇ. ದ್ವೈಪಾಯನೋಷ್ಠಪುಟನಿಸ್ಸೃತಮಪ್ರಮೇಯಂ ಪುಣ್ಯಂ ಪವಿತ್ರಮಥ ಪಾಪಹರಂ ಶಿವಂ ಚ ಯೋ ಭಾರತಂ ಸಮಧಿಗಚ್ಛತಿ ವಾಚ್ಯಮಾನಂ ಕಿಂ ತಸ್ಯ ಪುಷ್ಕರಜಲೈರಭಿಷೇಚನೇನ. ಜಯತಿ ಪರಾಶರಸೂನುಃ ಸತ್ಯವತಿ ಹೃದಯನಂದನೋ ವ್ಯಾಸಃ ಯಸ್ಯ ಆಸ್ಯ ಕಮಲಗಲಿತಂ ವಾङ्ಮಯಮಮೃತಂ ಜಗತ್ ಪಿಬತಿ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಸ್ವಯಂಭುವ ಮನು ಹಾಗೂ ಶತರೂಪಾದೇವಿಯರಿಗೆ 5 ಮಕ್ಕಳು. ಅವರಲ್ಲಿ ಒಬ್ಬ ಉತ್ತಾನಪಾದ ಅಂತ. ಆ ಉತ್ತಾನಪಾದ ವಂಶದಲ್ಲಿ ಬಂದವನೇ ಪ್ರಾಚೀನ ಬರಿಹಿ ಎಂಬುವವ. ಅವನ ಮಕ್ಕಳು ಪ್ರಚೇತಸರು. 10 ಮಂದಿ ಮಕ್ಕಳು. 10 ಮಂದಿ ಮಕ್ಕಳಿಗೆ ಒಬ್ಬ ಮಗ, ಅವನೇ ದಕ್ಷ ಅಂತ. ಈ ದಕ್ಷನಿಗೆ ಅಸಿಕ್ನಿ ಅಂತ ಒಬ್ಬಳು ಹೆಂಡತಿ. ಅವಳಲ್ಲಿ ದಕ್ಷ 5,000 ಮಕ್ಕಳನ್ನು ಪಡಿತಾನೆ. ಈ 5,000 ಮಕ್ಕಳಿಗೂ ಕೂಡ ಒಟ್ಟಿಗೆ ಹೆಸರು ಹರಿಯಶ್ವರು ಅಂತ. ಅವರನ್ನೆಲ್ಲ ಪಡೆದು ವಂಶಾಭಿವೃದ್ಧಿ ಆಗಬೇಕು, ನೀವೆಲ್ಲ ಸಂತಾನವನ್ನು ಪಡೆದುಕೊಳ್ಳಿ ಅಂತ ಹೇಳಿದಾಗ ಆಯಿತು ಅಂತ ಎಲ್ಲರೂ ಕೂಡ ತಪಸ್ಸು ಮಾಡೋಣ ಅಂತ ಹೊರಡುತ್ತಾರೆ. ಸಂತಾನ ಪಡಿಬೇಕು ಅಂತ ತಪಸ್ಸು ಮಾಡಬೇಕು ಅಂತ ಹೊರಟರು. ದಾರಿಯಲ್ಲಿ ನಾರದರು ಸಿಕ್ಕಿದ್ದರು. ನಾರದರು ಎಲ್ಲಿಗೆ ಹೋಗ್ತಾ ಇದ್ದೀರಿ ಅಂತ ಕೇಳ್ತಾರೆ. ಅವರು ಹೇಳಿದ್ರು, ಸಂತಾನ ಅಪೇಕ್ಷೆಯಿಂದ ತಪಸ್ಸು ಮಾಡಲಿಕ್ಕೆ ಹೋಗ್ತಾ ಇದ್ದೇವೆ ಅಂತ.
ಆಗ ನಾರದರು ಹೇಳ್ತಾರೆ, ಹೋಗಿ, ಆದರೆ ನಾನು ಒಂದು ಪ್ರಶ್ನೆ ಕೇಳುತ್ತೇನೆ, 10 ಪ್ರಶ್ನೆಗಳನ್ನು ಕೇಳುತ್ತೇನೆ, ಈ ಪ್ರಶ್ನೆಗಳಿಗೆ ಉತ್ತರ ಹೇಳಿ ನೀವು ಮತ್ತೆ ಹೊರಡಿ ಅಂತ ಪ್ರಶ್ನೆಯನ್ನು ಕೇಳಿದ್ರು. ಆ ಪ್ರಶ್ನೆಗೆ ಸರಿಯಾದ ಉತ್ತರವನ್ನು ಆ ಹರಿಯಶ್ವರು ಕೊಟ್ಟರು. ಪ್ರಶ್ನೆಗೆ ಉತ್ತರ ಕೊಟ್ಟಾಗ ಅವರ ಮನಸ್ಸು ಬೇರೆಯೇ ಆಗಿತ್ತು. ನಾವೆಲ್ಲ ಭಗವಂತನನ್ನೇ ಹುಡುಕಲಿಕ್ಕೆ ಹೋಗ್ತೇವೆ, ಈ ಸಂತಾನ ಎಲ್ಲ ಬೇಡ ಅಂತ ಮನಸ್ಸು ಮಾಡಿ ತಪಸ್ಸಿಗೆ ಹೋದವರು ವಾಪಸ್ಸು ಬಂದೇ ಇಲ್ಲ. ಮತ್ತೆ ದಕ್ಷ ಈ ಅಸಿಕ್ನಿ ಎಂಬುವವಳಲ್ಲಿ 1000 ಮಕ್ಕಳನ್ನು ಪಡೆದ. ಸಂತಾನ ಅಭಿವೃದ್ಧಿ ಆಗಬೇಕು ಅಂತ ಹೇಳಿ ಅವರನ್ನು ಕೂಡ ಸಂತಾನ ಅಪೇಕ್ಷಿಗಳಾಗಿ ನೀವು ತಪಸ್ಸಿಗೆ ಹೋಗಿ ಅಂತ ಕಳಿಸಿದ. ನಾರದರು ಅವರ ದಾರಿಗೂ ಕೂಡ ಅಡ್ಡ ಬಂದರು. ಅವರಲ್ಲಿ ಕೂಡ ಇದೇ ಪ್ರಶ್ನೆ ಕೇಳಿದ್ರು. ಅವರು ಇದಕ್ಕೆ ಉತ್ತರ ಕೊಟ್ಟರು. ಉತ್ತರ ಪಡೆಯುವಷ್ಟರಲ್ಲಿ ಅವರ ಮನಸ್ಸು ಕೂಡ ವ್ಯತ್ಯಾಸ ಆಗಿತ್ತು. ನಮಗೆಲ್ಲ ಸಂತಾನ ಬೇಡ, ನಾವೆಲ್ಲ ಭಗವಂತನನ್ನೇ ಹುಡುಕುತ್ತೇವೆ ಅಂತ ತಪಸ್ಸಿಗೆ ಹೋದವರು ಅವರು ವಾಪಸ್ಸು ಬಂದಿಲ್ಲ. ದಕ್ಷ ಚಿಂತೆಗೀಡಾದ. ಈ ಕಡೆ ಹರಿಯಶ್ವರೂ ಬಂದಿಲ್ಲ, ಈ ಕಡೆ ಶಬಲಾಶ್ವರೂ ಬಂದಿಲ್ಲ. ಗೊತ್ತಾಯಿತು ಇದೆಲ್ಲ ನಾರದರ ಕಿತಾಪತಿ ಅಂತ ಗೊತ್ತಾಯಿತು. ನಷ್ಟೇಶು ಶಬಲಾಶ್ವೇಶು ದಕ್ಷ ಕ್ರುದ್ಧ ಅವದತ್ತು ವಚಃ. ನಾರದರ ಮೇಲೆ ಸಿಟ್ಟು ಬಂತು. ನಾರದಂ ನಾಶಮೇಹೀತಿ ಗರ್ಭವಾಸಂ ವಸೇತಿ ಚ. ದೊಡ್ಡ ಶಾಪವನ್ನೇ ಕೊಟ್ಟ ಅಂತ ಈ ದಕ್ಷ ನಾರದನಿಗೆ. ನಿಂತಲ್ಲಿ ನಿಲ್ಲುವವನಾಗಬೇಡ ನೀನು, ಯಾವಾಗ ನೋಡಿದ್ರೂ ತಿರುಗುತ್ತಾ ಇರು ಭೂಮಿಯಲ್ಲಿ, ಮೂರು ಲೋಕದಲ್ಲಿಯೂ ಕೂಡ ಅಂತ ಒಂದು ಶಾಪವನ್ನು ಕೊಟ್ಟ. ಗಂಡು ಮಕ್ಕಳನ್ನು ಪಡೆದುಕೊಂಡು ಸಂತಾನಾಭಿವೃದ್ಧಿಗೆ ಪ್ರಯತ್ನ ಪಟ್ಟರು, ಅದು ಸಾಧ್ಯ ಆಗಲಿಲ್ಲ ದಕ್ಷನಿಗೆ. ಈ ರೀತಿಯಾಗಿ ಆಯಿತು. ಆಗ 60 ಮಂದಿ ಹೆಣ್ಣು ಮಕ್ಕಳನ್ನು ಪಡೆದ.
ಈ ಹೆಣ್ಣು ಮಕ್ಕಳನ್ನು ಏನು ದಕ್ಷ ಪಡೆದ, ಅವರಿಂದಲೇ ಈ ಜಗತ್ತೆಲ್ಲ ತುಂಬಿ ಹೋಯಿತು, ಅವರ ಸಂತಾನದಿಂದಲೇ ತುಂಬಿ ಹೋಯಿತು. 60 ಮಂದಿ ಹೆಣ್ಣು ಮಕ್ಕಳನ್ನ ದಾನ ಮಾಡಿದ ಅಂತೆ, ಕನ್ಯಾದಾನ ಮಾಡಿದ. 10 ಮಂದಿ ಹೆಣ್ಣು ಮಕ್ಕಳನ್ನ ಧರ್ಮ ಪ್ರಜಾಪತಿಗೆ ದಾನ ಮಾಡಿದ. ಕಶ್ಯಪ ಋಷಿಗಳಿಗೆ 13 ಮಂದಿ ಹೆಣ್ಣು ಮಕ್ಕಳನ್ನು ದಾನ ಮಾಡಿದ. 27 ಕನ್ಯೆಯರು ಅವರನ್ನ ಚಂದ್ರನಿಗೆ ದಾನ ಮಾಡಿದ. ಆ 27 ಹೆಣ್ಣು ಮಕ್ಕಳೇ ಈ ಅಶ್ವಿನಿ, ಭರಣಿ, ಕೃತ್ತಿಕಾ, ರೋಹಿಣಿ ಮೊದಲಾದ ನಕ್ಷತ್ರಗಳು. ಅವರನ್ನೆಲ್ಲ ಚಂದ್ರನಿಗೆ ದಾನ ಮಾಡಿದ. 27 ಈ ಹೆಣ್ಣು ಮಕ್ಕಳು ಈ ನಕ್ಷತ್ರ ಹೆಸರಿನಿಂದಲೇ ಪ್ರಸಿದ್ಧರಾಗಿದ್ದಾರೆ. ಇನ್ನು ನಾಲ್ವರನ್ನ ಅರಿಷ್ಟನೇಮಿ ಅಂತ ಒಬ್ಬ ಅವನಿಗೆ ದಾನ ಮಾಡಿದ್ದರು. ಭೃಗುಪುತ್ರನಿಗೆ ಇಬ್ಬರನ್ನ ದಾನ ಮಾಡಿದ. ಆಂಗೀರಸರಿಗೆ ಇಬ್ಬರನ್ನ ದಾನ ಮಾಡಿದ. ಕೃಶಾಶ್ವ ಅಂತ ಒಬ್ಬ ವಿದ್ವಾಂಸ, ಅವನಿಗೆ ಇಬ್ಬರನ್ನ ದಾನ ಮಾಡಿದ. ಒಟ್ಟಿಗೆ 60 ಮಂದಿ ಹೆಣ್ಣು ಮಕ್ಕಳನ್ನು ಪಡೆದ. 60 ಮಂದಿ ಹೆಣ್ಣು ಮಕ್ಕಳನ್ನು ಕೂಡ ಯೋಗ್ಯರಿಗೆ ದಾನ ಮಾಡಿದ. ಇವರ ಸಂತಾನದಿಂದ ಇಡೀ ಲೋಕವೇ ತುಂಬಿ ಹೋಯಿತು. ಈ ಕಶ್ಯಪರಿಗೆ 13 ಮಂದಿ ಹೆಣ್ಣು ಮಕ್ಕಳನ್ನ ದಕ್ಷ ದಾನ ಮಾಡಿದ್ದ. ಈ ಕಶ್ಯಪರ ಸಂತತಿ ಜಗತ್ತಿನಲ್ಲಿ ಪೂರ್ಣ ಆಯಿತು. ಈ ಜಗತ್ತಿನಲ್ಲಿ ಎಲ್ಲ ಸಂತಾನವೂ ಕೂಡ ಕಶ್ಯಪರಿಂದಲೇ ಬಂದಿರುವಂಥದ್ದು. ಆದ್ದರಿಂದಲೇ ಒಂದು ಮಾತು ಬರ್ತದೆ, ಗೋತ್ರಸ್ಯತು ಅಪರಿಜ್ಞಾನೇ ಕಾಶ್ಯಪಂ ಗೋತ್ರ ಮುಚ್ಚತೆ ಅಂತ. ಯಾರಿಗಾದರೂ ತಮ್ಮ ಗೋತ್ರ ಗೊತ್ತಿಲ್ಲ ಅಂದರೆ ಕಾಶ್ಯಪ ಗೋತ್ರ ಅಂತ ಹೇಳಬಹುದು. ಯಾಕೆ ಅಂದರೆ ಎಲ್ಲರೂ ಕೂಡ ಕಶ್ಯಪರ ಸಂತಾನವೇ.
ಆ ಕಶ್ಯಪರ 13 ಮಂದಿ ಹೆಣ್ಣು ಮಕ್ಕಳ ಹೆಸರನ್ನು ಹೇಳಿ ಅವರ ಸಂತಾನ ಏನೆಲ್ಲ ಆಯಿತು ಅಂತ ಹೇಳ್ತಾ ಇದ್ದಾರೆ. ಒಬ್ಬಳು ದಿತಿ ಅಂತ. ಆ ದಿತಿಯಲ್ಲಿ ಎಲ್ಲ ದೈತ್ಯರು ಕಶ್ಯಪರಿಂದ ಹುಟ್ಟಿದ್ದರು. ಲೋಕಕಂಟಕರಾದ ಹಿರಣ್ಯಾಕ್ಷ, ಹಿರಣ್ಯಕಶಿಪು, ಹಾಗೆಯೇ ಆ ದಿತಿಯಲ್ಲಿ ಹುಟ್ಟಿದವಳು ಸಿಂಹಿಕೆ ಅಂತ ಒಬ್ಬಳು. ಅವಳ ಸಿಂಹಿಕೆಯ ಮಕ್ಕಳೆಲ್ಲ ಸೈಂಹಿಕೆಯರು. ಅದರಲ್ಲಿ ಒಬ್ಬ ರಾಹು ಎಂಬುವವ, ಅವನು ಕೂಡ ಸಿಂಹಿಕೆಯ ಮಗ. ಹಿರಣ್ಯಕಶಿಪುವಿನ ಮಕ್ಕಳು ಅನುಹ್ಲಾದ, ಹಲಾದ, ಪ್ರಹ್ಲಾದ, ಸಂಹ್ಲಾದ ಅಂತ. ಅವರಲ್ಲಿ ಪ್ರಹ್ಲಾದ ಬಹಳ ಸಾತ್ವಿಕನಾದವ, ಒಳ್ಳೆಯ ಗುಣವುಳ್ಳವ. ಎಷ್ಟು ಗುಣ ಅಂದರೆ ದೇವತೆಗಳು ಕೂಡ ಅವನನ್ನು ಹಾಡಿ ಹೊಗಳುತ್ತಾರೆ. ದೇವತೆಗಳ ಸಭೆಯಲ್ಲಿ ಕೂಡ ಪ್ರಹ್ಲಾದ ಹೀಗೆ ಹೇಳಿದ್ದಾನೆ ಅಂದ ಮಾತ್ರಕ್ಕೆ ಎಲ್ಲರೂ ಆಯಿತು ಅಂತ ಹೇಳ್ತಾರೆ. ಅಂತಹ ಪ್ರಹ್ಲಾದನು ಕೂಡ ದಿತಿಯ ವಂಶದಲ್ಲಿ ಬಂದವ. ಪ್ರಹ್ಲಾದನ ಮಗ ವಿರೋಚನ ಅಂತ, ವಿರೋಚನನ ಮಗ ಬಲಿ, ಬಲಿ ಚಕ್ರವರ್ತಿ. ಬಲಿಗೆ 100 ಮಂದಿ ಮಕ್ಕಳು, ಅವರಲ್ಲಿ ಒಬ್ಬ ಬಾಣಾಸುರ ಅಂತ. ಆ ಬಾಣಾಸುರ ಬಹಳ ದೊಡ್ಡ ದೈತ್ಯವ, ಶಿವನನ್ನ ಬಹಳ ಒಲಿಸಿಕೊಂಡಿದ್ದ. ನಿನ್ನ ಹತ್ತಿರದಲ್ಲಿಯೇ ಇರುತ್ತೇನೆ ಅಂತ ಹೇಳಿದ್ದ ಅಂತ. ಆ ವರವನ್ನು ಪಡೆದುಕೊಂಡಿದ್ದವ. ಪುರಾಕಲ್ಪೇಹಿ ಬಾಣೇನ ಪ್ರಸಾದ್ಯೋಮಾ ಪತಿಂ ಪ್ರಭುಂ ಪಾರ್ಶ್ವತೋ ವಿಹರಿಷ್ಯಾಮಿ ಇತ್ಯೇವ ಯಾಚಿತೋ ವರಃ. ಆಗಾಗ ಹೋಗಿ ಕೈಲಾಸಕ್ಕೆ ಕುಟುಂಬ ಸಮೇತ ಹೋಗಿ ಶಿವನ ಲೀಲೆಯನ್ನು ಕಂಡು ಆನಂದ ಪಡಿತಾ ಇದ್ದಂತೆ. ರುದ್ರದೇವರ ವಾತ್ಸಲ್ಯ ಬಾಣಾಸುರನ ಅದೃಷ್ಟ. ಹೀಗೆ ದೈತ್ಯರೆಲ್ಲ ಕಶ್ಯಪರಿಂದ ದಿತಿಯಲ್ಲಿ ಹುಟ್ಟಿದರು. ಇನ್ನೊಬ್ಬಳು ಅದಿತಿ ಅಂತ. ಅದಿತಿಯಲ್ಲಿ ಎಲ್ಲ ದೇವತೆಗಳು ಹುಟ್ಟಿದ್ರು. ವಿಷ್ಣು, ಇಂದ್ರ, ಅರ್ಯಮ, ಧಾತ, ತುಷ್ಟ, ಪೂಷ, ವಿವಸ್ವಾನ್, ಸವಿತಾ, ಮಿತ್ರ, ವರುಣ, ಅಂಶ, ಭಗ ಅಂತ. ಇವರಿಗೆ ದ್ವಾದಶಾದಿತ್ಯರು ಅಂತ ಹೆಸರು ಬಂತು.
ಇನ್ನೊಬ್ಬಳು ಧನು ಅಂತ. ಧನುವಿನ ಮಕ್ಕಳೇ ದಾನವರು, ನೂರಾರು ಮಂದಿ ಇದ್ದಾರೆ. ವಿಪ್ರಚಿತ್ತಿ ಅಂತ ಪ್ರಧಾನನಾದವ. ಇನ್ನೊಬ್ಬಳು ಹೆಂಡತಿ ಕಶ್ಯಪರ ಹೆಂಡತಿ ತಾಮ್ರ ಅಂತ. ಈ ತಾಮ್ರ ಇವಳಿಂದ ಕಾಕಿ, ಶೇನಿ, ಭಾಸಿ, ಸುಗ್ರೀವಿ, ಶುಚಿ, ಗೃದ್ರಿಕ ಅವರೆಲ್ಲ ಹುಟ್ಟಿದ್ರು. ಅವರಿಗೆ ಕ್ರಮವಾಗಿ ಕಾಗೆ, ಗೂಬೆ, ಪಾರಿವಾಳ, ಕೋಳಿ, ಕುದುರೆ, ಒಂಟೆ, ಕತ್ತೆ ಇವರೆಲ್ಲ ಹುಟ್ಟಿದ್ದರು ಅಂತೆ. ಇನ್ನೊಬ್ಬಳು ವಿನತ ಅಂತ. ಆ ವಿನತೆಯಲ್ಲಿ ಕಶ್ಯಪರಿಂದ ಅರುಣ ಮತ್ತು ಗರುಡ ಅವರಿಬ್ಬರು ಹುಟ್ಟಿದ್ದರು. ಗರುಡ ವಿಷ್ಣುವಿನ ವಾಹನ, ಅರುಣ ಸೂರ್ಯದೇವನ ಸಾರಥಿ. ಇನ್ನೊಬ್ಬಳು ಸುರಸ ಅಂತ. ಈ ಸುರಸೆಯಿಂದ ಎಲ್ಲ ಸರ್ಪಗಳು ಹುಟ್ಟಿದ್ರು. ಆಕಾಶದಲ್ಲಿ ಸಂಚಾರ ಮಾಡಬಲ್ಲವಂತಹ ಸರ್ಪಗಳು. ಕದ್ರು ಅಂತ ಒಬ್ಬಳು, ಆ ಕದ್ರುವಿನಲ್ಲಿ ಸಾವಿರಾರು ಸರ್ಪಗಳು, ಕದ್ರುವಿನಲ್ಲಿ ಕೂಡ ಸಾವಿರಾರು ಸರ್ಪಗಳು ಹುಟ್ಟಿದ್ದರು. ಶೇಷ, ವಾಸುಕಿ, ತಕ್ಷಕ, ಐರಾವತ, ಮಹಾಸರ್ಪ, ಕಂಬಲ, ಶಂಖ, ಧನಂಜಯ, ಕರ್ಕೋಟಕ ಇವರೆಲ್ಲ ಪ್ರಧಾನರಾದಂತಹ ಸರ್ಪಗಳು. ಇನ್ನೊಬ್ಬಳು ಕ್ರೋಧವಶ ಅಂತ. ಅವಳಲ್ಲಿಯೂ ಕೂಡ ಸರ್ಪಗಳೇ ಹುಟ್ಟಿದ್ದು. ಆ ಎಷ್ಟು ಸರ್ಪಗಳು ಹುಟ್ಟಿದ್ರು ಅಂದರೆ 14,000. ಅವರೆಲ್ಲ ಕ್ರೂರ ಸರ್ಪಗಳು, ಅದರಿಂದ ಕ್ರೋಧವಶ ಅಂತಲೇ ಹೆಸರಿನಿಂದ ಪ್ರಸಿದ್ಧವಾದವುಗಳು. ಇನ್ನೊಬ್ಬಳು ಹೆಂಡತಿ ಸುರಭಿ ಅಂತ. ಈ ಸುರಭಿಗೆ ಕಶ್ಯಪರಿಂದ ಎಮ್ಮೆ, ಹಸು ಇವರೆಲ್ಲ ಹುಟ್ಟಿದ್ರು. ಇನ್ನೊಬ್ಬಳು ಇರಾ ಅಂತ ಒಬ್ಬಳು ಹೆಂಡತಿ. ಇರಾ ಇವಳಿಂದ ಮರ, ಗಿಡ, ಬಳ್ಳಿ, ಹುಲ್ಲು ಮೊದಲಾದವುಗಳು ಹುಟ್ಟಿದವು. ಇನ್ನೊಬ್ಬಳು ಖಶ ಅಂತ, ಅವಳಿಂದ ಯಕ್ಷರು, ರಾಕ್ಷಸರು ಎಲ್ಲ ಹುಟ್ಟಿದ್ರು. ಇನ್ನೊಬ್ಬಳು ಮುನಿ ಅಂತ. ಆ ಮುನಿಗೆ ಕಶ್ಯಪರಿಂದ ಅಪ್ಸರೆಯರೆಲ್ಲ ಹುಟ್ಟಿದ್ದರು. ಇನ್ನೊಬ್ಬಳು ಅರಿಷ್ಟ ಅಂತ, ಇವಳಿಂದ ಗಂಧರ್ವರು ರಾಶಿ ರಾಶಿಯಾಗಿ ಹುಟ್ಟಿದ್ದರು. ಹೀಗೆ ಕಶ್ಯಪರಿಂದ ಹುಟ್ಟದ ಸಂತತಿಯೇ ಇಲ್ಲ ಅಂತೆ.
ಪಶು, ಪಕ್ಷಿ, ಸಸ್ಯ, ಮರ, ಗಂಧರ್ವರು, ರಾಕ್ಷಸರು, ದೈತ್ಯರು, ಮನುಷ್ಯರು, ದೇವತೆಗಳು ಎಲ್ಲರೂ ಕೂಡ ಈ ಕಶ್ಯಪರ ಪತ್ನಿಯರಿಂದಲೇ ಹುಟ್ಟಿದ್ದು. ಏತೆ ಕಶ್ಯಪ ದಾಯಾದಾಹ ಕೀರ್ತಿತಾಹ ಸ್ಥಾಣು ಜಂಗಮಾಹ. ಹೀಗೆ ದಕ್ಷನಿಂದ 60 ಮಂದಿ ಹೆಣ್ಣು ಮಕ್ಕಳು ಹುಟ್ಟಿದ್ರು. ಅವರನ್ನೆಲ್ಲ ಪಾಲು ಪಾಲು ಮಾಡಿ ದಾನ ಮಾಡಿದ ದಕ್ಷ. ಅದೇ ಹೆಣ್ಣು ಮಕ್ಕಳಿಂದ ದೊಡ್ಡ ಸೃಷ್ಟಿ ಪ್ರಕ್ರಿಯೆ ಪ್ರಾರಂಭ ಆಯಿತು. ಅದರಲ್ಲಿ ಸೂರ್ಯವಂಶ ಮತ್ತು ಚಂದ್ರವಂಶ ಅಂತ ಪ್ರಸಿದ್ಧ ಆಯಿತು. ಮರೀಚಿಂ ಅತ್ರಿಯಂಗಿರಸಂ ಪುಲಸ್ತ್ಯಂ ಪುಲಹಕ್ರತುಂ ವಸಿಷ್ಠಂ ಚ ಮಹಾತೇಜ ಸೋಸೃಜತ್ ಸಪ್ತಮಾನಸಾನ್. ಬ್ರಹ್ಮದೇವರಿಗೆ ಮೊದಲೇ ಈ ಸಪ್ತ ಋಷಿಗಳು ಹುಟ್ಟಿದ್ದರು. ಅವರಲ್ಲಿ ಮರೀಚಿಗಳ ಮಗನೇ ಕಶ್ಯಪರು. ಇದೇ ಕಶ್ಯಪರಿಗೆ ಈ ದಕ್ಷ 13 ಮಂದಿ ಹೆಣ್ಣು ಮಕ್ಕಳನ್ನು ದಾನ ಮಾಡಿದ್ದು. ಅದರಲ್ಲಿ ಅದಿತಿಯಲ್ಲಿ ಒಬ್ಬ ಹುಟ್ಟಿದವನೇ ವಿವಸ್ವಾನ ಅಂತ ಸೂರ್ಯ. ದ್ವಾದಶ ಆದಿತ್ಯರಲ್ಲಿ ಒಬ್ಬ ಸೂರ್ಯ. ಆ ಸೂರ್ಯನಿಂದ ಹುಟ್ಟಿದವರೇ ಸೂರ್ಯವಂಶದವರು ಅಂತ ಒಂದು ದೊಡ್ಡ ವಂಶ, ಅದು ಸೂರ್ಯವಂಶ. ಈ ಸಪ್ತ ಋಷಿಗಳಲ್ಲಿ ಇನ್ನೊಬ್ಬರು ಅತ್ರಿ ಋಷಿಗಳು. ಅತ್ರಿ ಋಷಿಗಳಿಗೆ ಮಗನೇ ಚಂದ್ರ. ಆ ಚಂದ್ರನಿಂದ ವಂಶ ಎಲ್ಲ ಅಭಿವೃದ್ಧಿ ಆಯಿತು, ಅದಕ್ಕೆ ಚಂದ್ರವಂಶ ಅಂತ ಹೆಸರು ಬಂತು. ಹೀಗೆ ಕಶ್ಯಪರಿಂದ ಅದಿತಿಯಲ್ಲಿ ಹುಟ್ಟಿದ ಸೂರ್ಯನಿಂದ ಬೆಳೆದಂತಹ ವಂಶಕ್ಕೆ ಸೂರ್ಯವಂಶ ಅಂತ ಹೆಸರು. ಬ್ರಹ್ಮದೇವರ ಮಾನಸ ಪುತ್ರರಲ್ಲಿ 7 ಮಂದಿ ಋಷಿಗಳಲ್ಲಿ ಒಬ್ಬರು ಅತ್ರಿ ಋಷಿಗಳು. ಅತ್ರಿ ಋಷಿಗಳ ಮಗನೇ ಚಂದ್ರ. ಚಂದ್ರನಿಂದ ಪ್ರಾರಂಭವಾದ ವಂಶಾವಳಿಗೆ ಚಂದ್ರವಂಶ ಅಂತ. ಹೀಗೆ ಒಂದು ಸೂರ್ಯವಂಶ, ಇನ್ನೊಂದು ಚಂದ್ರವಂಶ. ಈ ರೀತಿಯಾಗಿ ಭಗವಂತನ ವಂಶ ಅಭಿವೃದ್ಧಿ ಆಯಿತು ಅಂತ ಹೇಳ್ತಾ ಇವತ್ತಿನ ಉಪನ್ಯಾಸವನ್ನು ಮುಗಿಸ್ತಾ ಇದ್ದೇನೆ. ಶ್ರೀ ಕೃಷ್ಣಾರ್ಪಣಮಸ್ತು.